ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ramachari ಕಿಟ್ಟಿಯಾಗಿ ಮಾನ್ಯತಾ ಮನೆಗೆ ಎಂಟ್ರಿ ಕೊಟ್ಟು ಅವರು ಎಲ್ಲರನ್ನ ಕೂಡ ಸಾಕ್ಷಿ ಸಮೇತ ಹಿಡಿದು ಪೊಲೀಸ್ ಅವ್ರಿಗೆ ಒಪ್ಪಿಸ್ತಿದ್ದಾರೆ. ಏನಾಯಿತು ಏನು ಕತೆ ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ramachari ಬದುಕಿದ್ರು ಕೂಡ ತನ್ನ ಹೆಂಡತಿ ವಿಧವೆ ಆಗಿದ್ರು ಅದನ್ನು ನೋಡಿಕೊಂಡು ಸುಮ್ಮನಿದ್ದಾರೆ. ಅದಕ್ಕೆ ಕಾರಣ ತನ್ನ ತಮ್ಮ ಕಿಟ್ಟಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ, ಅವನ ಸಾವಿಗೆ ಕಾರಣ ಆದವರ ವಿರುದ್ಧ ಸೇಡು ತೀರಿಸ್ಕೊಂಡು ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ. ತಾನು ಬದುಕಿರೋ ವಿಷಯ ಮುಕುಂದ ಮುರಾರಿಗೆ ಗೊತ್ತಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಚಾರಿ ಚಾರುಗೆ ಹೇಳಬೇಡ ಅಂತ ಹೇಳಿ ಮುರಾರಿಗೆ ಹೇಳಿದ್ದಾರೆ ramachari. ಆದರೆ ಇಲ್ಲಿ ಚಾರು ಮಾತ್ರ ತನ್ನ ಗಂಡ ಬದುಕಿದ್ದಾನೆ, ತನ್ನ ಗಂಡ ತನ್ನ ಸುತ್ತಮುತ್ತನೇ ಇದ್ದಾನೆ ಅಂತ ಹೇಳಿ ನಂಬ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಜಾನಕಿ ಅಮ್ಮ ramachari ಫೋಟೋಗೆ ಹಾರ ಹಾಕಿ ದೀಪ ಹಚ್ಚಬೇಕಿದ್ರೆ ಯಾಕೆ ನನ್ನ ಗಂಡನ ಫೋಟೋಗೆ ಹಾರ ಹಾಕಿ ದೀಪ ಹಚ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಇಂಥ ಕೆಲಸ ಮಾಡಬೇಡಿ, ನನ್ನ ಗಂಡ ಬದುಕಿದ್ದಾನೆ ಅಂತ ಅದನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಡ್ತಾಳೆ. ಆದರೆ ಮಾವ ಮಾತ್ರ ಏನು ಮಾತಾಡ್ತಿದ್ಯಾ ಮಗಳೇ, ramachari ನಮ್ಮನ್ನು ಬಿಟ್ಟು ಹೋಗಿದ್ದಾನೆ, ಆ ಸಂಕಟ ನಮಗೂ ಕೂಡ ಇದೆ, ಆದರೆ ಅದನ್ನು ಒಪ್ಕೊಳ್ಳೇಬೇಕಲ್ವ, ಸತ್ಯ ಒಪ್ಕೊಳ್ದೇ ಇದ್ದು ಮಾತ್ರಕ್ಕೆ ಸತ್ಯ ಸುಳ್ಳಾಗೋದಿಲ್ಲ ಅಲ್ವಾ, ದಯವಿಟ್ಟು ಮಗಳೇ ಒಪ್ಕೊಂಡು ಅದನ್ನು ಅರ್ಗಿಸ್ಕೊಂಡು ಹೊಸ ಬದುಕನ್ನು ಶುರು ಮಾಡು, ನಮ್ಮ ಕೈಯಾರೆ ನಾವೇ ಎಲ್ಲ ಶಾಸ್ತ್ರವನ್ನು ಕೂಡ ಮಾಡಿ ಅಂತ ಸಂಸ್ಕಾರ ನೆರವೇರಿಸಿದ್ದೀವಿ, ಈಗ ಸತ್ತಿಲ್ಲ ಸತ್ತಿಲ್ಲ ಅಂದರೆ ಹೇಗಮ್ಮ ಅಂತ ಹೇಳಿ ನಾನಾಚಾರ್ಗಳು ಹೇಳ್ತಾರೆ. ಆದರೆ ಇಲ್ಲಿ ಚಾರುಗ್ ಮಾತ್ರ ತನ್ನ ಗಂಡ ಬದುಕಿದ್ದಾನೆ ಅನ್ನೋದೇ ನಿಜವಾಗ್ಲೂ ಕೂಡ ಅನ್ನಿಸ್ತಿರೋದು. ಅದೇ ಕಾರಣಕ್ಕೋಸ್ಕರ ದೇವ್ರೆ ನೀನು ಹೇಗೆ ಕಾಣಿಸೋದಿಲ್ವೋ ಯಾರ ಕಣ್ಗೂ ಕೂಡ, ಆದರೆ ನೀನಿರೋದು ಎಷ್ಟು ಸತ್ಯನೋ ಅದೇ ರೀತಿಯಾಗಿ ramachari ಕೂಡ ಯಾರಿಗೂ ಕೂಡ ಕಾಣಿಸದೇ ಇರ್ಬೋದು, ಆದರೆ ramachari ಬದುಕಿರೋದು ಕೂಡ ಅಷ್ಟೇ ಸತ್ಯ, ನನಗದು ಅನ್ನಿಸ್ತದೆ ಅಂತ ಚಾರು ಹೇಳ್ತಿದ್ದಾಳೆ. ಈ ಕಡೆ ರುಕ್ಕು ಮಾನ್ಯತಾ ಮನೆಗೆ ಹೋಗಿದ್ದಾರೆ. ನನಗಂತೂ ಇಷ್ಟು ದಿನ ಅಲ್ಲಿದ್ದು ಸಾಕು ಸಾಕಾಗೋಯ್ತು, ಯಾವಾಗ ಅಲ್ಲಿಂದ ಹೊರಡ್ತೀನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಅಂತ ರುಕ್ಕು ಮಾನ್ಯತಾ ಹತ್ರ ಹೇಳ್ತಾರೆ. ನನ್ನ ಮಗಳು ಹೇಗಿದ್ದಾಳೆ, ನನ್ನ ಮಗಳು ರಾಮಾಚಾರಿನ ಮರೀತಿದ್ದಾಳ ಅಂತ ಮಾನ್ಯತಾ ಕೇಳಿದ್ದಕ್ಕೆ, ಅಯ್ಯೋ ನಿಜವಾಗ್ಲೂ ಆ ಮನೇಲಿ ಕೋಲಾಟ ನೋಡೋಕ್ಕಾಗೋದಿಲ್ಲ, ಆದರೆ ಚಾರುನು ಸಂಕಟ ಪಡ್ತಿರೋದನ್ನು ನೋಡಿ ಖುಷಿ ಆಗ್ತಿತ್ತು. ಇನ್ನೂ ಕೂಡ ramachari ಸತ್ತಿಲ್ಲ ಸತ್ತಿಲ್ಲ ಅಂತಾನೆ ಹೇಳ್ತಿದ್ದಾಳೆ, ramachari ಬದುಕಿದ್ದಾನೆ ಬದುಕಿದ್ದಾನೆ ಅಂತ ಹೇಳ್ತಾಳೆ. ಮನೆಯವರು ಎಲ್ಲರೂ ಕೂಡ ಸತ್ಯನ ಅರ್ಥ ಮಾಡಿಸ್ತಿದ್ದಾರೆ. ಇದೇ ರೀತಿ ದಿನ ಕಳೀತಾ ಕಳೀತಾ ಅವಳು ಕೂಡ ಸತ್ಯ ಅರ್ಥ ಮಾಡಿಕೊಂಡು ನಾರ್ಮಲ್ ಆಗ್ತಾಳೆ ಅಂತ ಕೂಡ ಹೇಳ್ತಾರೆ. ಮೊದಲು ನನ್ನ ಬೇಬಿ ಅವನನ್ನು ಮರೆತು ನನ್ನ ಮನೆಗೆ ಬಂದರೆ ಸಾಕು ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಇತ್ತ ಕಡೆ ನವದೀಪ ಜೈಶಂಕರ್ ಬರಿ ಬಳಿಗೆ ಹೋಗಿದ್ದಾರೆ, ಡಾಕ್ಯುಮೆಂಟ್ಸ್ಗೆ ಸಿಗ್ನೇಚರ್ ಮಾಡಿಸ್ಕೋಬೇಕು ಅಂತ. ಆದರೆ ಜೈಶಂಕರ್ಗೆ ಎಷ್ಟೇ ಹಿಂಸೆ ಕೊಟ್ಟು ಎಷ್ಟೇ ಹೇಳಿದ್ರು ಕೂಡ ಜೈಶಂಕರ್ ಸಿಗ್ನೇಚರ್ ಹಾಕೋದಕ್ಕೆ ಒಪ್ಕೋತಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಇದಕ್ಕೆ ಸಿಗ್ನೇಚರ್ ಹಾಕೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ನವದೀಪ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಪಿ ಎ ಏನು ಮಾಡ್ತಿರೋ ಸರಿ, ಈಗ ಜೈಶಂಕರ್ ಸಿಗ್ನೇಚರ್ ಹಾಕ್ತಿಲ್ವಲ್ಲ ಅಂದಾಗ ಮಾನ್ಯತಾಜಿನೇ ಹಾಕಿಸ್ಕೊಡ್ತಾರೆ, ಯಾಕಂದರೆ ನಾನು ಅವ್ರ ಕೆಲಸ ಮಾಡಿಕೊಟ್ಟಿಲ್ವ, ಅವ್ರು ಹೇಳಿದಾಗ ರಾಮಾಚಾರಿನ ಸಾಯಿಸಿಲ್ವ ಅಂದಮೇಲೆ ಅವರು ಕೂಡ ನನ್ನ ಕೆಲಸ ಮಾಡಿಕೊಡ್ಲೇಬೇಕು, ನಡಿ ಮಾನ್ಯತಾ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿ ನವದೀಪ್ ತನ್ನ ಪಿ ಎ ಜೊತೆ ಮಾನ್ಯತಾ ಮನೆಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಚಾರು ತನ್ನ ಗಂಡ ಇಲ್ಲ ಅನ್ನೋದನ್ನು ಅರ್ಗಿಸ್ಕೊಳಕ್ಕಾಗ್ತಾ ಇಲ್ಲ. ನನ್ನ ಗಂಡ ಇಲ್ದಿರೋ ಪ್ರಪಂಚದಲ್ಲಿ ನಾನಿರೋದಿಲ್ಲ, ನಾನು ನನ್ನ ಮಗು ನನ್ನ ಗಂಡ ಇದರಷ್ಟೇ ನಮ್ಮ ಬದುಕು ಇಲ್ಲ, ನನ್ನ ಗಂಡ ಇಲ್ಲ ಅಂದಮೇಲೆ ನಾವ್ಯಾಕೆ ಬದುಕಬೇಕು ಅಂತ ಅಂದ್ಕೊಂಡಿದ್ದೆ ಬಾವಿಗೆ ಹಾರೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಆಗ ಅಲ್ಲಿರ್ತಕ್ಕಂಥ ಮುರಾರಿ ಏನು ಮಾಡ್ತಿದ್ರ, ಅದಕ್ಕೆ ದಯವಿಟ್ಟು ಅಂತ ನಿರ್ಧಾರ ತಗೋಬೇಡಿ, ದಯವಿಟ್ಟು ಸುಮ್ಮನಿರಿ, ತಪ್ಪು ಮಾಡ್ತಾ ಇದ್ದೀರಾ ನೀವು ಅಂತಿದ್ರೆ, ಇಲ್ಲ ಮುರಾರಿ, ನನ್ನ ramachari ಇಲ್ಲದೆ ನನ್ನಿಂದ ಬದುಕೋಕೆ ಸಾಧ್ಯ ಇಲ್ಲ, ನಾನು ಸಾಯ್ತೀನಿ ಬಿಟ್ಬಿಡು ಅಂತ ಹೇಳ್ತಿದ್ದಾರೆ. ಯಾಕೆ ನಿಮ್ಮ ramachari ಸತ್ತಿದ್ರೆ ತಾನೇ ನೀವು ಸಾಯೋದಕ್ಕೆ? ramachari ಸತ್ತಿಲ್ಲ, ramachari ಬದುಕಿದ್ದಾನೆ ಅಂತ ಮುರಾರಿ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು, ನನ್ನ ಬದುಕಿಸ್ಬೇಕು ಅಂತ ಹೇಳಿ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿ ramachari ಬಗ್ಗೆ ಬದುಕಿದ್ದಾನೆ ಅಂತ ಸುಳ್ಳು ಹೇಳ್ತಿದ್ಯಾ ಅಂತ ಹೇಳಿ ಚಾರು ಮುರಾರಿನ ಕೇಳಿದಾಗ, ಇಲ್ಲ ನಾನು ನಿಜನೇ ಹೇಳ್ತಿದ್ದೀನಿ, ನಮ್ಮ ಮನೆಗೆ ಬಂದಿದ್ದಾನಲ್ವ ಅವನೇ ramachari, ಅವನು ಕಿಟ್ಟಿ ಎಲ್ಲ, ramachari ಸತ್ತಿಲ್ಲ, ಸತ್ತಿರೋದು ಕಿಟ್ಟಿ ಅಂತ ಹೇಳ್ತಾನೆ. ಏನು ಮಾತಾಡ್ತಿದ್ಯಾ ನೀನು, ಕಿಟ್ಟಿ ಸತ್ತಿರೋದಾ, ramachari ಅಲ್ವಾ ಅಂತ ಹೇಳಿ ತುಂಬ ಖುಷಿಯಿಂದ ಹೋಗಿ ramachari ಅಂತ ಹುಡುಕ್ತಿದ್ದಾಳೆ ಮನೆಯಲ್ಲೆಲ್ಲ. ಬಟ್ ramachari ಎಲ್ಲೂ ಕೂಡ ಕಾಣಿಸ್ತಿಲ್ಲ. ತದನಂತರ ಆಚೆ ಕಡೆ ಇರ್ತಾರೆ, ಹೋಗಿದ್ದೆ ramachari ಅಂತ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ರೆ, ಏನಿದು ಮುರಾರಿ, ಯಾಕೆ ಸತ್ಯ ಹೇಳ್ಬಿಟ್ಟೆ ಅಂತ ಹೇಳಿ ramachari ಮುರಾರಿನ ಪ್ರಶ್ನೆ ಮಾಡಿದಾಗ, ನಾನೀಗೇನಾದರೂ ಸತ್ಯ ಹೇಳಲಿಲ್ಲ ಅಂದಿದ್ರೆ ಅದಕ್ಕೆ ಇಷ್ಟೊತ್ತಿಗೆ ನಮ್ಮ ಕಣ್ಮುಂದೆ ಇರ್ತಿರ್ಲಿಲ್ಲ, ನೀನಿಲ್ಲ ಅನ್ನೋದನ್ನು ಸತ್ಯನ ಅರಗಿಸ್ಕೊಳ್ಳೋಕ್ಕಾಗದೆ ಬಾವಿಗೆ ಯಾರಕ್ಕೆ ಹೋಗಿದ್ರು, ನಾನು ಸತ್ಯ ಹೇಳಿದ್ರಿಂದ ಅವರು ಬದುಕಿತು ಅಂತ ಮುರಾರಿ ಹೇಳ್ತಾರೆ. ಈ ಕಡೆ ಯಾಕೆ ramachari ಏನಾಯಿತು ಅಂದಾಗ ಅದು ಚಾರು ಮೇಡಮ್, ಇಲ್ಲಿ ramachari ನಾವು ಮೋಸ ಹೋಗ್ಬಿಟ್ವಿ ಚಾರು ಮೇಡಮ್, ನಮ್ಗೆ ಮೋಸ ಮಾಡಿಬಿಟ್ರು. ನಿಜ ಹೇಳಬೇಕು ಅಂದರೆ ನಾನವತ್ತು ಹೋಗಿದ್ದು ಆ ನವದೀಪನ ಹುಡ್ಕೊಂಡು ಅಲ್ಲ ಅಲ್ಲದೆ ಇದ್ದರೂ ಕೂಡ ನವದೀಪ್ ಎಲ್ಲರೂ ಕೂಡ ಸೇರಿಕೊಂಡು ನಮ್ಮನ್ನು ಟ್ರ್ಯಾಪ್ ಮಾಡಿದರು. ಆ ಹೆಂಗಸು ಕೂಡ ನವದೀಪ್ ಕಡೆಯವ್ರೆ ನನ್ನನ್ನು ಲಾಕ್ ಮಾಡಿದ್ರು. ಅಲ್ಲಿಂದ ನಾನು ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡಿದೆ, ಆದರೆ ನನಗೆ ಗುಂಡ ಹಾರಿಸಿದ್ರು. ಆದರೂ ಕೂಡ ನಾನು ಹೇಗೋ ಅಲ್ಲಿಂದ ತಪ್ಪಿಸ್ಕೊಂಡ್ಬಿಟ್ಟೆ. ಆದರೆ ನಂತರ ನಾನು ಈ ರೀತಿ ಟ್ರ್ಯಾಪ್ ಆಗಿದ್ದೀನಿ ಅನ್ನೋ ವಿಷಯ ಕಿಟ್ಟಿಗೆ ಹೇಗೋ ಗೊತ್ತಾಗಿ ಅವನು ನಾನು ಅಲ್ಲಿಂದ ಹೊರಟ ಮೇಲೆ ಅಲ್ಲಿಗೆ ಹೋಗಿದ್ದಾನೆ ನಾನು ಅಂತ ಅಂದ್ಕೊಂಡು ಎಲ್ಲರೂ ಅವನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ನನ್ನನ್ನು ಯಾರೋ ಆಟೋ ಡ್ರೈವರ್ ಹಾಸ್ಪಿಟಲ್ಗೆ ಸೇರಿಸಿದ್ರು, ಆದರೆ ಕಿಟ್ಟಿ ನನಗೋಸ್ಕರ ಪ್ರಾಣತ್ಯಾಗ ಮಾಡಿಬಿಟ್ಟ ಅಂತ ಹೇಳ್ತಾರೆ. ಹಾಗಿದ್ರೆ ಯಾರದನ್ನೆಲ್ಲ ಮಾಡಿದ್ದು ಅಂತ ಚಾರು ಕೇಳಿದ್ದಕ್ಕೆ ಬೇರೆ ಯಾರೂ ಅಲ್ಲ, ನಿನ್ನ ನಿಮ್ಮಮ್ಮ ಮಾನ್ಯತಾ ಅಂತ ಹೇಳಿದ ತಕ್ಷಣ ಮೊದಲು ನಡಿ ಹೋಗೋಣ, ಅವ್ರಿಗೆ ಸರಿಯಾಗಿ ಪಾಠ ಕಲಿಸೋಣ ಅಂತ ಹೇಳಿ ಚಾರು ಹೇಳ್ತಿದ್ದಾಳೆ. ಅದಕ್ಕೆ ಇಲ್ಲಿ ramachari ಬೇಡ ಮೇಡಮ್, ಆ ರೀತಿ ಕಲಿಸ್ಬೇಕು ಅಂದಿದ್ರೆ ನಾನು ಈ ರೀತಿ ಕಿಟ್ಟಿಯಾಗಿ ಬರೋ ಅವಶ್ಯಕತೆ ಇರಲಿಲ್ಲ. ಕೆಲವೊಮ್ಮೆ ಅಧರ್ಮವನ್ನು ಅಧರ್ಮದ ದಾರಿಯಲ್ಲಿ ಹೋಗಿ ಬಗ್ಗು ಬಡಿಬೇಕು ಅಂತಾರೆ. ಅದೇ ಕಾರಣಕ್ಕೋಸ್ಕರ ನಾನು ಕಿಟ್ಟಿಯಾಗಿ ವೇಷ ತೊಟ್ಟಿರೋದು. ಖಂಡಿತವಾಗ್ಲೂ ನನ್ನ ತಮ್ಮನ ಸಾವಿಗೆ ಕಾರಣ ಆದವ್ರ ಮೇಲೆ ಖಂಡಿತ ಸೇಡನ್ನು ತೀರಿಸ್ಕೋತೀನಿ, ಅವ್ರಿಗೆಲ್ರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೇಳಿ ramachari ಶಪಥ ಮಾಡ್ತಾರೆ. ತದನಂತರ ಆ ಕಡೆ ಮಾನ್ಯತಾ ಮನೆಗೆ ನವದೀಪ್ ಹೋಗಿದ್ದಾರೆ. ನಮಗೆ ಜೈಶಂಕರ ಸೈನ್ ಮಾಡ್ತಿಲ್ಲ, ನೀವೇನಾದರೂ ಮಾಡಬೇಕು, ನಾನು ನಿಮಗೆ ಹೆಲ್ಪ್ ಮಾಡಿದ್ದೀನಿ ರಾಮಾಚಾರಿನ ಮುಗಿಸೋದಕ್ಕೆ, ಅಂದಮೇಲೆ ನೀವು ಕೂಡ ನನಗೆ ಹೆಲ್ಪ್ ಮಾಡಬೇಕು ಅಲ್ವಾ ಅಂತ ಹೇಳಿ ಇಲ್ಲಿ ಮಾನ್ಯತಾಗೆ ನವದೀಪ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕಿಟ್ಟಿ ಎಂಟ್ರಿ ಕೊಡ್ತಾರೆ. ಕಿಟ್ಟಿ ಬಂದಿದ್ದೆ ಒಂದು ಕ್ಷಣ ರುಕ್ಕು, ಮಾನ್ಯತಾ, ನವದೀಪ್ ಎಲ್ಲ ಬೆಚ್ಚಿ ಬೀಳ್ತಾರೆ. ರುಕ್ಕು ಹೋಗಿದ್ದೆ ತನ್ನ ಗಂಡನ ಕಣ್ಣಿಗೆ ಬೀಳಬಾರ್ದು ಅಂದ್ಕೊಂಡಿದ್ದೆ ಹೋಗ್ಬಿಟ್ಟು ಹೊಸ್ಕೊಂಡ್ಬಿಡ್ತಾಳೆ. ಬಟ್ ಅಲ್ಲಿ ಬಂದಿರೋದು ಕಿಟ್ಟಿ ಅಲ್ಲ ramachari ಅಂತಕ್ಕಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. Because ಎಲ್ಲರೂ ಕೂಡ ಅಂದ್ಕೊಂಡಿರೋದು ramachari ಸತ್ತಿದ್ದಾನೆ ಅಂತ.
ಅದೇ ಕಾರಣಕ್ಕೆ ಕಿಟ್ಟಿ ಬಂದಾಗ ಯಾಕೆ ನೀನು ಇಲ್ಲಿಗೆ ಬಂದೆ ಅಂತ ಮಾನ್ಯತಾ ಕೇಳೋದಕ್ಕೆ ನಾನು ನಿನಗೆ thanks ಹೇಳಬೇಕು ಅಂತ ಬಂದೆ ಅಂತ ಹೇಳ್ತಾರೆ. ಥ್ಯಾಂಕ್ಸಾ ಯಾಕೆ ಅಂತ ಕೇಳ್ತಾರೆ ಮಾನ್ಯತಾ. ಯಾಕೆ ಅಂದರೆ ನೀವು ರಾಮಾಚಾರಿನ ಸಾಯಿಸಿದ್ರ ಅಲ್ವಾ, ಅದಕ್ಕೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀವೇ ರಾಮಾಚಾರಿನ ಟ್ರ್ಯಾಪ್ ಮಾಡಿ ಸಾಯಿಸಿದ್ದು ಅಂತ. ಆದರೆ ನನಗೂ ಕೂಡ ಅದೇ ಬೇಕಾಗಿತ್ತು. ನಾನು ಕೂಡ ತುಂಬ ಬಾರಿ ರಾಮಾಚಾರಿನ ಸಾಯಿಸಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಯಾವಾಗಲೂ ಕೂಡ ವರ್ಕೌಟ್ ಆಗಿರಲಿಲ್ಲ. ಅದೇ ಕಾರಣಕ್ಕೋಸ್ಕರನೇ ನನಗೇನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೆ. ನನ್ನ ಹೆಂಡತಿಗೂ ಕೂಡ ಗೊತ್ತಿಲ್ಲ ನನಗೆ ರಾಮಾಚಾರಿ ಮೇಲೆ ಸಿಟ್ಟಿತ್ತು ಅಂತ ಅಂತ ಹೇಳಿ ಕಿಟ್ಟಿ ಮಾನ್ಯತಾಗೆ ಹೇಳ್ತಿದ್ದಾರೆ. ಕೊನೆಗೂ ನೀವು ಅವನ ಕತೆ ಮುಗಿಸಿದ್ದು ಒಳ್ಳೇದಾಯಿತು ಅಂತಾರೆ. ನನಗೆ ರಾಮಾಚಾರಿ ಮೇಲೆ ತುಂಬಾ ಸಿಟ್ಟಿತ್ತು. ಯಾಕಂದರೆ ಅಗ್ರಹಾರದಲ್ಲಿ ಮನೇಲಿ ಎಲ್ಲದರಲ್ಲೂ ಕೂಡ ಅವನೇ ಮುಂದೆ, ಅದನ್ನು ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳಿ ರಾಮಾಚಾರಿ ಹೇಳ್ತಾನೆ. ನಾನು ಇನ್ನು ಮುಂದೆ ನಿಮ್ಮ ಒಂದು ಗ್ರೂಪ್ ಅಂತ ಹೇಳಬೇಕಿದ್ರೆ ಅಲ್ಲಿಗೆ ರುಕ್ಕು ಎಂಟ್ರಿ ಕೊಡ್ತಾಳೆ. ಕಿಟ್ಟಿ ನಾನು ಕೂಡ ಇವ್ರ ಗ್ರೂಪೇ ಕಿಟ್ಟಿ, ನಿಜ ಹೇಳಬೇಕು ಅಂದರೆ ರಾಮಾಚಾರಿಗೆ ಮೊದಲು ಚುಚ್ಚಿ ಸಾಯಿಸಿದ್ದೆ ನಾನು ಅಂತ ಹೇಳ್ಬಿಡ್ತಾಳೆ. ಮಾತನ್ನು ಕೇಳ್ತಿದ್ದಾಗೆ ಚಾರಿ ಕೆಂಡಾಮಂಡಲ ಆಗ್ತಾನೆ. ಹಾಗಿದ್ರೆ ಸಿಟ್ಟಿಗೆದ್ದಂತಹ ಚಾರಿ ತನ್ನ ತಮ್ಮನ ಸಾವಿಗೆ ಕಾರಣ ಆದ ಅವನ ಹೆಂಡತಿ ರುಕ್ಕುಗೆ ತಕ್ಕನ ಪಾಠ ಕಲಿಸಿ ಮಾನ್ಯತಾಗೆ ಬೆಂಡೆತ್ತಿ ಬೆವರಿಳಿಸಿ ನವದೀಪ್, ಮಾನ್ಯತಾ ಹಾಗೆ ರುಕ್ಕು ಮೂವರನ್ನ ಕೂಡ ರೆಡ್ ಹ್ಯಾಂಡ್ ಆಗಿ ಹಿಡಿದು ಪೊಲೀಸ್ ಅವ್ರಿಗೆ ಒಪ್ಪಿಸ್ತಾನೆ. ಇತ್ತ ಕಡೆ ಚಾರುನ ಕೂಡ ತನ್ನ ಹೆಂಡತಿ ಅಂತ ಹೇಳಿ ಎಲ್ಲರ ಮುಂದೆ ತಾನು ರಾಮಾಚಾರಿ ಅಂತ ಹೇಳಿ ಮತ್ತೊಮ್ಮೆ ಮದುವೆ ಆಗ್ತಾನೆ. ಕೊನೆಗೂ ಇಲ್ಲಿ ರಾಮಾಚಾರಿ ಚಾರುಗೆ ಇದ್ದಂಥ ಶತ್ರುಗಳ ಕಾಟ ದೂರ ಆಗತ್ತಾ? ತನ್ನ ಗಂಡನ ಸಾವಿಗೆ ಕಾರಣ ಅದೇ ಅಂತ ಹೇಳಿ ರುಕ್ಕು ಹುಚ್ಚಿ ಏನಾದರೂ ಆಗ್ತಾಳ? ಯಾವ ರೀತಿಯ ಕತೆಗೆ ಟ್ವಿಸ್ಟ್ ಆ್ಯಂಡ್ ಟರ್ನ್ ತಗೊಳುತ್ತೆ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೆ ಮರಿಬೇಡಿ. ಜೊತೆಗೆ ಚಾರಿ ಮತ್ತು ಚಾರು ಇಬ್ಬರು ಕೂಡ ಜೈಶಂಕರ್ನ ಬಿಡಿಸ್ಕೊಂಡು ಬರ್ಬೋದು ಕೂಡ ಯಶಸ್ವಿ ಆಗ್ತಾರೆ. ಬಟ್ ಹೇಗೆ ಅದನ್ನು ತಿಳ್ಕೋಬೇಕು ಅಂದರೂ ಕೂಡ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.